ತುರ್ತು ಪರಿಸ್ಥಿತಿ ಹೇರಿದ್ದ ಕಾಂಗ್ರೆಸ್ ವಿರುದ್ಧ ದಾಂಡೇಲಿ ನಗರದಲ್ಲಿ ಬಿಜೆಪಿಯಿಂದ ಪೋಸ್ಟರ್ ಅಭಿಯಾನ. ಬಿಜೆಪಿ ಯುವ ಮೋರ್ಚಾ ವತಿಯಿಂದ ತುರ್ತು ಪರಿಸ್ಥಿತಿ ಕುರಿತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ದಾಂಡೇಲಿ ನಗರದಲ್ಲಿ ಪೋಸ್ಟರ್ ಅಭಿಯಾನ ಕಾರ್ಯಕ್ರಮವನ್ನು ಬುಧವಾರ ಸಂಜೆ ನಾಲ್ಕು ಗಂಟೆಗೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಕೈಗಾರಿಕಾ ಪ್ರಕೋಷ್ಠದ ಸಹ ಸಂಚಾಲಕರಾದ ಶಿವಾನಂದ್ ಗಗ್ರಿ ಮತ್ತು ಬಿಜೆಪಿ ಪಕ್ಷದ ಕಾರ್ಯದರ್ಶಿ ವಿಷ್ಣು ನಾಯರ್ ಅವರು ಮಾತನಾಡಿ, ದೇಶದಲ್ಲಿ ಇಂದಿರಾ ಗಾಂಧಿ ಕಾಲದಲ್ಲಿ ಕಾಂಗ್ರೆಸ್ ತುರ್ತು ಪರಿಸ್ಥಿತಿಯನ್ನು ಹೇರಿ ಸಂವಿಧಾನದ ಆಶಯವನ್ನು ಉಲ್ಲಂಘಿಸಿತ್ತು. ಅಂಬೇಡ್ಕರ್ ಅವರನ್ನು ಚುನಾವಣೆಯಲ್ಲಿ ಸೋಲಿಸಿ ಅವರಿಗೆ ಅವಮಾನಿಸಿದ ಕಾಂಗ್ರೆಸ್ ಬಿಜೆಪಿಯನ್ನು ಸಂವಿಧಾನ ವಿರೋಧಿ ಎನ್ನುವುದರಲ್ಲಿ ಅರ್ಥವಿಲ್ಲ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಘಟಕದ ಪ್ರಧಾನ ಕಾರ್ಯದರ್ಶಿ ಮಿಥುನ್ ನಾಯಕ್, ಪಕ್ಷದ ಜಿಲ್ಲಾ ಸಮಿತಿಯ ಸದಸ್ಯರಾದ ಸುಧಾಕರ್ ರೆಡ್ಡಿ, ಬಿಜೆಪಿ ತಾಲೂಕು ಯುವ ಮೋರ್ಚಾ ಅಧ್ಯಕ್ಷರಾದ ಪವನ್ ಕೊಣ್ಣೂರ್, ಉಪಾಧ್ಯಕ್ಷರಾದ ನಮನ್ ಶೆಟ್ಟಿ, ಪಕ್ಷದ ಪ್ರಮುಖರುಗಳಾದ ವೇಣುಗೋಪಾಲ್, ಮಂಜುನಾಥ್ ಶೆಟ್ಟಿ, ಅನಂತರಾಜ್ ನಾಯ್ಕ್, ಸಂದೀಪ್ ನಾಯ್ಕ್, ಶ್ಯಾಮ್ ಹಕ್ಕಲ್, ಪ್ರದೀಪ್ ನಾಯಕ್, ರಾಮ್ ನಾಯ್ಕ್, ರಾಜೇಶ್ ಉಪ್ಪಾರ್, ಮಹೇಶ್ ಲಮಾಣಿ, ವಿನಾಯಕ್ ರಾಯ್ಬಾಗ್ಕರ್ ಹಾಗೂ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅದನ್ನು ನಾವು ವಿರೋಧಿಸಿ ಇವತ್ತು ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿಯಿಂದ ಒಂದು ತಿಳುವಳಿಕೆ ಕೊಡಲಿಕ್ಕೆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈಗ ಇಲ್ಲೆಲ್ಲ ಹೆಚ್ಚ- ಹೆಚ್ಚಾಗಿರೋದೆಲ್ಲ ಯುವಕರೇ ಇದ್ದಾರೆ.
ಸ್ವಲ್ಪ ಹಂಗಾಗಲ್ಲ ರೀ, ಸ್ವಲ್ಪ ಹಂಗಾಗಲ್ಲ.
ತುರ್ತು ಪರಿಸ್ಥಿತಿಯಲ್ಲಿ ಇಂದಿರಾ ಗಾಂಧಿ ಸಂವಿಧಾನದಲ್ಲಿ ತಿದ್ದುಪಡಿ ತಂದು ಅಧಿಕಾರವನ್ನು ಮುಂದುವರಿಸಿಕೊಂಡ್ರು. ಶಹಾಬಾನು ಪ್ರಕರಣದಲ್ಲಿ ಅವರಿಗೆ ಮೇಂಟೆನೆನ್ಸ್ ಕೊಡಬೇಕಾದ್ರೆ ಒಂದು ಸುಪ್ರೀಂ ಕೋರ್ಟಿಂದ ಆದೇಶ ಆದ ಮೇಲೆ ಅದನ್ನು ಸಂವಿಧಾನದಲ್ಲಿ ಅದು ಅದರಲ್ಲೂ ಬದಲಾವಣೆ ಮಾಡಿದ್ದಾರೆ. ಈ ರೀತಿ ಕಳೆದ ಎಪ್ಪತ್ತು ವರ್ಷದಲ್ಲಿ ನೂರ ಆರು ಬಾರಿ ಸಂವಿಧಾನದಲ್ಲಿ ಬದಲಾವಣೆ ಆಗಿದೆ. ಈ ಈ ಹಿಂದಿನ ಲೋಕಸಭೆ ಚುನಾವಣೆಯಲ್ಲಿ ಸಂವಿಧಾನ ಬದಲಾವಣೆ ಬಗ್ಗೆ ಒಂದು ದೊಡ್ಡ ಗುಲ್ಲೆಬ್ಸಿದ್ರು. ಈಗ ನಮ್ಮೆಲ್ಲ ಹಕ್ಕು ಬೇಕಂತ ಹೇಳಿದ್ರೆ ಪಾರ್ಲಿಮೆಂಟಲ್ಲಿ ನಾವು ಎಮ್ ಎಲ್ ಎನೋ ಎಂ ಪಿಗಳನ್ನು ಆರಿಸಿ ಕಳಿಸಿದ್ರೆ ಅಲ್ಲಿ ಕೆಲವೊಂದು ಜನರಿಗೆ ತಕ್ಕಂಥದ್ದು ಒಂದು ಕೆಲವೊಂದು ಬದಲಾವಣೆಗಳನ್ನು ತರಬೇಕಾಗ್ತದೆ. ಯುವಕರನ್ನ ಯಾವ ರೀತಿ ಅವ್ರಿಗೆ ಮುಂದೆ ಒಂದು ಒಳ್ಳೆ ಸಿಟಿಸನ್ ಆಗಿ ಬೆಳೆಸಬೇಕು. ಸೊ ಈ ಸಂವಿಧಾನ ಭಾರತೀಯ ಜನತಾ ಪಾರ್ಟಿಗೆ ಸಂವಿಧಾನ ಬದಲಾವಣೆ ಮಾಡ್ತಾರೆ, ಇವ್ರು ಬಂದರೆ ಮೆಜಾರಿಟಿಲಿ ಬಂದರೆ ಸಂವಿಧಾನದಲ್ಲಿ ತಿದ್ದುಪಡಿ ತರ್ತಾರೆ ಅಂತೇಳಿ. ಜನರಿಗೆ ಏನೇನು ಅವಶ್ಯಕತೆ ಇದೆಯೋ, ಮಾನ್ಯ ನಮ್ಮದು ಅಂಬೇಡ್ಕರ್ಜಿಯವರೊಂದು ಸಂವಿಧಾನ ಮಾಡಿದ್ದಾರೆ. ಅದ ಆಗೀಗ ಎಪ್ಪತ್ತು ವರ್ಷ ಆಯಿತು. ಜನಸಂಖ್ಯೆನೂ ಒಂದು ನೂರ ಐವತ್ತು ಕೋಟಿಗೂ ಇವಾಗ ಬೆಳೀತಾ ಇದೆ. ಆಗ ಅವಾಗೇನು ಸಂವಿಧಾನ ಬದಲಾವಣೆ ಆಗ್ತಾ ಇದೆ. ಬಟ್ ಇವತ್ತು ಕಾಂಗ್ರೆಸ್ಸಿಗರು, ಇವತ್ತು ರಾಹುಲ್ ಗಾಂಧಿ ಆಗಲಿ, ಸಿದ್ದರಾಮಯ್ಯ ಅವರು ಇಡೀ ರಾಜ್ಯದ ಜನರಿಗೆ ತಪ್ಪು ಹಾಕಿ ತೋರಿಸ್ತಾ ಇದ್ದಾರೆ. ಅವ್ರಿಗೆ ಸರಿಯಾಗಿ ತಿಳುವಳಿಕೆ ಕೊಡ್ತಾ ಇಲ್ಲ. ಒಂದು ಸಣ್ಣ ಮಕ್ಕಳ ಥರ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಜನರಿಗೆ ಸುಳ್ಳು ಹೇಳ್ತಾ ಇದ್ದಾರೆ ಇವರು. ಇವರು ಸಿದ್ದರಾಮಯ್ಯ ಆಗಲಿ, ರಾಹುಲ್ ಗಾಂಧಿ ಆಗಲಿ ಸಂವಿಧಾನ ಬಗ್ಗೆ ಸುಳ್ಳು ಹೇಳ್ತಾ ಇದ್ದಾರೆ. ಇವತ್ತು ಸಂವಿಧಾನದಲ್ಲಿ ನೀವು ನೋಡಿದ್ರಿ ರಿಸರ್ವೇಶನ್ ಇದೆ. ಆ ರಿಸರ್ವೇಶನ್ ಬಗ್ಗೆ ಸ- ಬ- ಬಾಬಾ ಅಂಬೇಡ್ಕರ್ ಸಾಹೇಬರು ಹೇಳಿದ್ದಾರೆ, ಇಪ್ಪತ್ತು ವರ್ಷ ರಿಸರ್ವೇಶನ್ ಇರ್ಲಿ, ತದನಂತರ ಅದ್ರ ಬಗ್ಗೆ ಕುತ್ಕೊಂಡು ಚರ್ಚೆ ಮಾಡಿ ಅದನ್ನ ಮುಂದುವರಿಸಬೇಕು, ಯಾವ ರೀತಿ ನಡೆಸಬೇಕು ಅನ್ನೋದ್ರ ಬಗ್ಗೆ ಅವರು ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದೇ ಯಾರು ಒಂದು ಸ್ವಲ್ಪ ರಿಸರ್ವೇಶನ್ ಬಗ್ಗೆ ಮಾತಾಡಿದ್ರೆ ಇವರೆಲ್ಲ ಎಸ್ ಸಿ ಎಸ್ ಟಿ ಜನರ ರಿಸರ್ವೇಶನ್ ಕಿತ್ತಾಕ್ತಾರೆ, ಈ ತರ ಗುಲ್ಲೆಬ್ಬಿಸ್ತಾ ಇದ್ದಾರೆ. ಸಂವಿಧಾನ ಎಷ್ಟು ಬಾರಿ ಕಾಂಗ್ರೆಸ್ಗರು ಇದರಲ್ಲಿ ಬದಲಾವಣೆ ಮಾಡಿದಾರೆ ಅಂದ್ರೆ ತಮ್ಮ ಸ್ವಾರ್ಥಕ್ಕಾಗಿ ಮಾಡಿದ್ದಾರೆ, ಜನರಿಗಾಗಿ ಮಾಡಿಲ್ಲ ಇವರು. ನಮ್ದು ಒಂದೇ ವಿನಂತಿ, ಜನರಿಗಾಗಿ ಜನರ ಹಕ್ಕು ಸಿಗ್ತದೆ, ಈ ದೇಶ ಏನು ಅಭಿವೃದ್ಧಿ ಆಗ್ತದೆ, ದೇಶ ಏನು ಮುಂದೆ ಒಳ್ಳೇದಾಗ್ತದೆ ಅಂದ್ರೆ ಸಂವಿಧಾನದಲ್ಲಿ ತಿದ್ದುಪಡಿ ಆಗ್ಬೇಕು, ಸಂವಿಧಾನ ಬದಲಾವಣೆ ಆಗ್ಬೇಕು. ಕಾಂಗ್ರೆಸ್ಗರು ತಮ್ಮ ಸ್ವಾರ್ಥಕ್ಕಾಗಿ ಮಾಡಿದ್ದಾರೆ, ನಾವು ಜನರಿಗಾಗಿ ಸಂವಿಧಾನ ಏನಾದ್ರು ತಿದ್ದುಪಡಿ ಆಗುದಿದ್ರೆ ಆಗಿಲ್ಲ ಅಂತ ಹೇಳ್ತಾ ನನ್ನ ಒಂದು ವೈ- ವೈಯಕ್ತಿಕ ಅಭಿಪ್ರಾಯ ಹೇಳ್ತಾ ಇಲ್ಲಿ ನಂಗೆ ಮಾತಾಡ.
ಸನ್ಮಾನ್ಯ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರು ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಭಾರತದ ತುರ್ತು ಪರಿಸ್ಥಿತಿ ಹೇರಿದಾಗ ಪ್ರಜಾಪ್ರಭುತ್ವದ ಕಗ್ಗೊಲೆಯನ್ನ ಮಾಡಿ ಈ ದೇಶದ ಪ್ರಜಾಪ್ರಭುತ್ವಕ್ಕೆ ಅವಮಾನಿಸಿ ಭಾರತೀಯರು ಈ ರಾಷ್ಟ್ರದ ಗುಲಾಮರು, ಸ್ವಾತಂತ್ರ್ಯ ನಂತರ ಭಾರತೀಯರು ಈ ರಾಷ್ಟ್ರದ ಗುಲಾಮರು ಗುಲಾಮರು ಎನ್ನುವಂಥದ್ದನ್ನ ಒಂದು ಹಿಟ್ಲರ್ ಧೋರಣೆಯನ್ನ ಮಾಡಿ ಸರಿಸುಮಾರು ಐವತ್ತು ವರ್ಷಗಳು ಕಳೆದಿವೆ. ತುರ್ತು ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷ ಸಂವಿಧಾನಕ್ಕೆ ಮಾಡಿರುವಂತಹ ದ್ರೋಹ ಇದು ನಿಜಕ್ಕೂ ಇನ್ನು ನೂರು ವರ್ಷ ಕಳೆದ್ರೂ ಕೂಡ ಮರೆಯಲಾಗದಂತ ಸಂಗತಿ. ಅವತ್ತು ಈ ದೇಶದ ಪತ್ರಕರ್ತರಿಂದ ಹಿಡ್ಕೊಂಡು ನಮ್ಮ ಯಾವುದೇ ಒಬ್ಬ ಸರ್ಕಾರಿ ನೌಕರರು ಕೂಡ ಈ ರೀತಿ ದಬ್ಬಾಳಿಕೆ ಮಾಡಲಾಗಿತ್ತಂದ್ರೆ, ಪತ್ರಕರ್ತರು ಇಂದಿರಾ ಗಾಂಧಿಯವರ ವಿರುದ್ಧ ಏನಾದ್ರೂ ಬರಿಬೇಕು ಅನ್ನೋದಾಗಿದ್ರೆ ಅದು ಕೇಂದ್ರ ಸರ್ಕಾರದ ಸಮ್ಮತಿಯೊಂದಿಗೆ ಬರಿಬೇಕಾಗಿರುವಂತಹ ಪರಿಸ್ಥಿತಿಯನ್ನ ತಂದಿಟ್ಟಿದ್ದಾರೆ. ಇವತ್ತು ಆ ದಿನ, ಇವತ್ತು ಈ ಯುಗದಲ್ಲಿ ನಮ್ಮ ಯುವ ನಮ್ಮ ಯುವ ಜನಾಂಗ ಈ ಯುಗದಲ್ಲಿ ನಾವಿದ್ದೇವೆ. ಇಂದಿರಾ ಗಾಂಧಿಯವರ ಆ ಹಿಟ್ಲರ್ ಧೋರಣೆಯನ್ನು ಖಂಡಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ದಾಂಡೇಲಿ ಘಟಕದ ವತಿಯಿಂದ
ಪೋಸ್ಟರ್ ಅಭಿಯಾನ.
ರಾಹುಲ್ ಗಾಂಧಿ ಕ್ಷಮೆ ಕೇಳಬೇಕು ಎನ್ನುವಂತ ಒಂದು ಅಭಿಮಾನ ಇಟ್ಕೊಂಡಿದ್ದಾರೆ. ಇಂದಿರಾ ಗಾಂಧಿಯವರ ಆ ನೀತಿ ಇಡೀ ದೇಶ ಮರೆಯಲಾಗದಂಥದ್ದು. ನಮ್ಮ ದೇಶವನ್ನ ಸ್ವಾತಂತ್ರ್ಯದ ನಂತರ ಎಷ್ಟೋ ಜನರು ಈ ದೇಶಕ್ಕಾಗಿ ಬಲಿದಾನ ಕೊಟ್ಟರು, ಅವರೆಲ್ಲರನ್ನು ಸ್ಮರಿಸುತ್ತಾ ಇಂದಿರಾ ಗಾಂಧಿಯವರ ಈ ಹಿಟ್ಲರ್ ಧೋರಣೆಯನ್ನು ಖಂಡಿಸಿ ಇವತ್ತು ನಾವು ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಪ್ರತಿಭಟನೆಗೆ ಆಗಮಿಸಿರುವಂತ ಎಲ್ಲ ನಮ್ಮ ಮಿತ್ರರಿಗೂ ಅಭಿನಂದನೆಗಳನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.